ಮಂಗಳೂರು ರಸ್ತೆ ಬದಿಗೆ ರಕ್ಷಣೆಗಾಗಿ ನಿರ್ಮಿಸಲಾಗಿರುವ ಬೃಹತ್ ತಡೆಗೋಡೆ ಬಿರುಕು ಬಿಟ್ಟಿದೆ. ತಡೆಗೋಡೆಯೊಂದಿಗೆ ರಸ್ತೆ ಕೂಡ ಕುಸಿಯುವ ಭೀತಿ ಎದುರಾಗಿದ್ದು ಮತ್ತೆ ಆತಂಕ ಸೃಷ್ಟಿಯಾಗಿದೆ. 2018ರಲ್ಲಿ ಉಂಟಾದ ಪ್ರಕೃತಿ ವಿಕೋಪ ಸಂದರ್ಭ ಮಂಗಳೂರು ರಸ್ತೆಯಲ್ಲಿ ಭೂಕುಸಿತ ಉಂಟಾಗಿತ್ತು. ನಂತರದಲ್ಲಿ ಪ್ರಾಕೃತಿಕ ವಿಕೋಪ ನಿಧಿಯಡಿ ಭೂಕುಸಿತ ಉಂಟಾದ ಭಾಗದಲ್ಲಿ ತಡೆಗೋಡೆಗೆ ಕೋಟ್ಯಾಂತರ ರೂಪಾಯಿ ಹಣ ಬಿಡುಗಡೆ ಮಾಡಲಾಯಿತು. ಈ ಹಣದಲ್ಲಿ ಕೆಳಭಾಗದಿಂದಲೇ ಬೃಹತ್ ಕಾಂಕ್ರೀಟ್ ತಡೆಗೋಡೆ ನಿರ್ಮಿಸಲಾಗಿದೆ. ಇದೀಗ ಬೃಹತ್ ತಡೆಗೋಡೆ ಮಧ್ಯಭಾಗದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಕೆಲವು ವರ್ಷಗಳ ಕಾಲ ತೆಗೆದುಕೊಂಡು ನಿರ್ಮಾಣಗೊಂಡಿರುವ ಕಾಂಕ್ರೀಟ್ ಗೋಡೆಯಲ್ಲಿ ಬಿರುಕು ಕಾಣಿಸಿಕೊಂಡು ಕಾಂಕ್ರೀಟ್ ಕಿತ್ತು ಬಂದಿದೆ. ಇದರೊಂದಿಗೆ ತಡೆಗೋಡೆ ಮೇಲ್ಭಾಗದಲ್ಲಿ ಹಾಕಿರುವ ಮಣ್ಣು ಕೂಡ ಬಿರುಕು ಬಿಟ್ಟಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಿರುಕು ಕಾಣಿಸಿಕೊಂಡಿರುವುದು ಅಪಾಯಕ್ಕೆ ರಹದಾರಿಯಾಗಿದೆ. ತಡೆಗೋಡೆ ಕುಸಿತಗೊಂಡಲ್ಲಿ ಮಂಗಳೂರು ರಸ್ತೆ ಸಂಪೂರ್ಣ ಕೊಚ್ಚಿ ಹೋಗುವ ಸಾಧ್ಯತೆ ಇದೆ. ತಡೆಗೋಡೆ ಬಿರುಕು ಬಿಟ್ಟಿರುವ ವಿಚಾರ ತಿಳಿದ ಜಿಲ್ಲಾಧಿಕಾರಿ ವೆಂಕಟರಾಜ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಮಾತನಾಡಿದ ಅವರು, ಮಳೆ ಕಾರಣ ಬಿರುಕು ಬಿಟ್ಟಿದೆ, ಇದನ್ನು ಗಂಭೀರವಾಗಿ ಪರಿಗಣಿಸಲಾಗುವುದು. ತಜ್ಞ ತಂಡದೊಂದಿಗೆ ಈ ಬಗ್ಗೆ ಚರ್ಚಿಸಲಾಗುವುದು ಎಂದರು. ಜನತೆಗೆ ಸಮಸ್ಯೆಯಾಗಬಾರದು, ಜೊತೆಗೆ ಅವರ ರಕ್ಷಣೆಯ ಜವಾಬ್ದಾರಿಯೂ ಇದೆ. ಕೆಳಭಾಗದಲ್ಲಿರುವ ಮನೆ ಮಂದಿಯನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲು ಬೇಕಾದ ಕ್ರಮ ವಹಿಸಲಾಗುವುದೆಂದರು.
ಬೆಳಕು ಸಿಗೋಕ್ಕಿಲ್ಲ ಏನು?
ದಯವಿಟ್ಟು ಕೊಡಿ ಸರ್. ಗಂಡ ಇಲ್ಲ ಸರ್.
ಮಾಡ್ತೀವಿ, ಮಾಡ್ತೀವಿ.
ಮನೆ ಎಲ್ಲ ಜಾರಿ ಎಲ್ಲ ಬೀಳ್ತದೆ ಸರ್. 5 ವರ್ಷದಿಂದ ಅಪ್ಲಿಕೇಶನ್ ನಗರಸಭೆಗಳು, ಎಸಿಪಿಗಳು, DCಪಿಗಳು ಬಂದು ಫೋನ್ ಸಿಕ್ಕಿಲ್ಲ. ದಯವಿಟ್ಟು ಒಂದು ಮನೆ
ಅಮ್ಮ, ಬೇಡ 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 ಅಮ್ಮ, ಅದು ಬೇಡ.
ಮಾಡಿಸ್ಕೊಡ್ತೀವಿ ಬನ್ನಿ ಅಮ್ಮ.
ಒಂದು ಮನೆ ಕೊಡಿ.
ಅಮ್ಮ, ಬನ್ನಿ ಬನ್ನಿ, ನಾನು ಮಾಡಿಸ್ಕೊಡ್ತೀನಿ ಬನ್ನಿ ಅಮ್ಮ.
ಯಾರಿಲ್ಲ ಸರ್.
ಫೋನ್ ನಂಬರ್.
ನಿಮ್ಮದು ನಂಬರ್ ಯಾರು, ಮನೆಯವ್ರು ಯಾರಿದ್ದಾರೆ?
ನಾನು.
ನಾನು ಮಾಡಿಸ್ಕೊಡ್ತೀನಿ ಬನ್ನಿ.
ಮನೆ ನಾನೇ, ಗಂಡ ಸಹ ಇಲ್ಲ ಸರ್.
ನಿಮ್ಮ ಹೆಸರೇನಂತ ನಿಮ್ಮದು?
ರತ್ನಮ್ಮ ಸರ್. 5 ವರ್ಷದಿಂದ ಮನೆ ಕೊಡಿ ಅಂತ ಹೇಳಿ.
ಆಯ್ತಮ್ಮ, ಮಾಡಿಸ್ಕೊಡ್ತೀವಿ ರತ್ನಮ್ಮ.
ಮನೆ ಬಂದಿತ್ತು ಸರ್, ಮನೆ ಇಲ್ಲ ಸರ್.
ಎಷ್ಟು ಜನ ಇದ್ದೀರಾ ಮನೇಲಿ ನೀವು?
ಮನೆ ನಾಲ್ಕು ಜನ ಮಕ್ಕಳು.
ಫೋರ್ ಮೆಂಬರ್ಸಾ? ಆಯ್ತಮ್ಮ, ಬನ್ನಿ ಬನ್ನಿ, ನಾನು ಮಾಡಿಸ್ಕೊಡ್ತೀನಿ.
ಈ ನಮ್ಮ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಈಗ ನಮ್ಮ ಮಡಿಕೇರಿ ಟೌನಿಂದ ಬಹುಶಃ 1-1.5 ಕಿಲೋಮೀಟರ್ ದೂರ ಆಗಿ ಈಗ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಒಂದು ತಡೆಗೋಡೆಗಂತ ನಿರ್ಮಾಣ ಮಾಡಿದರು 3 ವರ್ಷ ಹಿಂದೆ ನ್ಯಾಷನಲ್ ಹೈವೇ ಅವರು. ಅದರಲ್ಲಿ ಅದು ನೋಡಿದಾಗ ಈಗ ಕೆಲವು ಫಾಲ್ಟ್ಸ್ಗಳು ಕೂಡ ಬಂತು ಇದರಿಂದ.
ಸುಮಾರು 30 ಮೀಟರ್ದು ಒಂದು ಫಾಲ್ಟ್ ಇದೆ ಕಂಟಿನ್ಯೂಯಸ್. ಈಗ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರ್ ಅವರು ಕೂಡ ಪರಿಶೀಲನೆ ಮಾಡಿ ಅದರಲ್ಲಿ ಏನು ಹೇಳಿದ್ರು ಅಂದರೆ, ಮೇಲೆ ಮಳೆ ಮತ್ತು ಈಗ ಗುಡ್ಡದಿಂದ ಎಲ್ಲ ಇಂಟೀರಿಯರ್ ನೀರು ಅದು ಸೀಪೇಜ್ ಇರೋದ್ರಿಂದ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗಿರೋದ್ರಿಂದ ಈ ಥರದ್ದು ಫಾಲ್ಟ್ ಬಂದಿದೆ.
ಕ್ಯಾಮರಾ ಡಿಸ್ಪ್ಲೇ ಬರೋಣ ಚೂರು ಟಿವಿನಲ್ಲಿ ಬರ್ತೈತೆ.
ಬಟ್ ಮೇಲೆದು ಸ್ಟ್ರಕ್ಚರ್ ಏನಿದೆ ಅದು ಸೇಫ್ ಇದೆ. ನೀವು ನೋಡಿರ್ಬೋದಂತ ನಮ್ಮ ಮೇನ್ ರೋಡ್ ಏನು ಹೋಗುತ್ತೆ ಅದರಲ್ಲಿ ಕ್ರ್ಯಾಕ್ ಇಲ್ಲ. ಇದು this is a supporting structure, ಅದರಲ್ಲಿ ಕ್ರ್ಯಾಕ್ಸ್ ಬಂದಿದೆ ಅಂತ ಅವರು ನಿನ್ನೆಯಿಂದ ನಿರಂತರವಾಗಿ ಅವರು ಸಿಬ್ಬಂದಿಗಳಿಗೆ ಇಲ್ಲಿ ನಿಯುಕ್ತಿ ಮಾಡಿ ವಾಚ್ ಮಾಡ್ತಾ ಇದ್ದಾರೆ ಅಂತ.
ಕಿಟ ಪಡಲೆ
ಏನು ಬದಲಾವಣೆ ಆಗ್ತಿದೆ ಅಥವಾ ಏನೋ ಹೆವಿ ವೆಹಿಕಲ್ಸ್ದು ಮೂಮೆಂಟ್ದು ಕೂಡ ನಾವು ಏನು ಇದು ನಿಷೇಧ ಮಾಡಬೇಕಂದ್ರೆ ಸ್ವಲ್ಪ ನಾವು ವಿಚಾರಣೆ ಮಾಡ್ತಾಯಿದ್ವಿ. ಅದರಲ್ಲಿ ಕೂಡ ಆಲ್ರೆಡಿ NHAIಯಿಂದ ಅವರು ರಿಪೋರ್ಟ್ ಕಳಿಸಿದ್ದಾರೆ ಅವರು ಚೀಫ್ ಇಂಜಿನಿಯರ್ಸ್ಗಳಿಗೆ. ಅದರಲ್ಲಿ ಬೇಗವಾದಂಥ ಅವರು ಒಂದು ರಿಪೇರ್ ಹೇಗೆ ಮಾಡಬೇಕು ಮತ್ತು ಸ್ಟ್ರಕ್ಚರಲ್ ಸ್ಟೆಬಿಲಿಟಿ ಹೇಗೆ ತರಬೇಕಂತ ಒಂದು ಟೆಕ್ನಿಕಲ್ ಆಗಿ ಸೌಂಡ್ ಸೊಲ್ಯೂಷನ್ ಇದು ಕೊಡ್ತಾರೆ ಅಂತ. ಅಷ್ಟರೊಳಗೆ ಈಗ ನಾವು ಕೂಡ ಇವತ್ತು ವಿಚಾರಣೆ ಮಾಡ್ತೀವಿ ಅಂದರೆ ಹೆವಿ ವೆಹಿಕಲ್ಸ್ ಏನು ಮಾಡಬೇಕಂತ, ಯಾಕಂದರೆ ಜನರಿಗೆ ತೊಂದರೆ ಕೂಡ ಆಗಬಾರ್ದು ಮತ್ತು ಅದರ ಜೊತೆಗೆ ಸೇಫ್ಟಿ ಕೂಡ ನಮ್ಮ ಪ್ರಯಾರಿಟಿ ಇರ್ತದೆ.
ಚೂರು ಕಿಟ ಪಡಲೆ
ಆ ವಿಚಾರವಾಗಿ ಈಗ ಕೆಳಗೆ ಕೂಡ ಕೆಲವು 5 ಮನೆಗಳು ಇದ್ದಾವೆ ಅಂತ ಅದು ಕೂಡ
ರವಣ ಲೆಫ್ಟ್ ಹೋಗ್ಬೇಕು. ಯಾರೊಬ್ಬರು ಹೋಗಿರ್ತಿಲ್ಲ.
ಇತ್ತು. ಮತ್ತು ಅದರಲ್ಲಿ 3 ಮನೆಗಳು ಅವರು ಆಲ್ರೆಡಿ ಅವರು ರಿಲೇಟಿವ್ಸ್ ಮನೆಗೆ ಹೋಗಿದ್ದಾರೆ.
ಮೊಬೈಲ್ ಚೂರು ಲೋಕಿ,
ಮತ್ತು ಅದರಲ್ಲಿ ಒಬ್ಬ ಹಿರಿಯ ನಾಗರಿಕರು ಕೂಡ ಪ್ರಾಣಿಗಳು ಇದ್ದಾರೆ ಅಂತ ನಾವು ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಲೋಕಿ ಮೊಬೈಲ್ ಲೋಕಿ.
ಬಟ್ ಅವ್ರಿಗೆ ಕನ್ವಿನ್ಸ್ ಮಾಡಿ ನಾವು ಸೇಫ್ ಜಾಗಕ್ಕೆ ನಾವು ಸ್ಥಳಾಂತರ ಮಾಡ್ತೀವಿ. ಮತ್ತು ಈಗ ಒಬ್ಬ ಹಿರಿಯ ಮಹಿಳೆಯರು, ಆ ಮಹಿಳೆಯರು ಅವರು ಕೂಡ ಅದು ಹೇಳಿದರು, ನಮಗೆ ಮಳೆ ಪರಿಸ್ಥಿತಿಗಳಲ್ಲಿ ಕಷ್ಟ ಆಗ್ತಿದೆ ಅಂತ ನಮಗೆ ಮನೆ ಸ್ಯಾಂಕ್ಷನ್ ಮಾಡಬೇಕು. ಮತ್ತು CMCಯಲ್ಲಿ ಆಲ್ರೆಡಿ ಅರ್ಜಿ ಕೊಟ್ಟಿದ್ದಾರೆ ಅಂತ ಎಲ್ಲ ಡೀಟೇಲ್ಸ್ ನಾವು ತೊಗೊಂಡಿದ್ದೀವಿ.
ರವಿ ಸರ್ ಎಲ್ಲಿದ್ದಾರೆ? ರವಿ ಸರ್ ಕೊಡು.
ಅದು ಕೂಡ ಬೇಗವಾದಂಥ ಅವರಿಗೆ ನಾವು ಶಾಶ್ವತ ಪರಿಹಾರ ಕೊಡಿಸ್ತೀವಿ. ಜುಲೈ ಎಂಡ್ನಲ್ಲಿ ಇದ್ದೀವಿ ಅಂತ ಒಂದು ಸ್ಯಾಚುರೇಷನ್ ಥರದ್ದು ಆಗ್ತಿದೆ. ಅಂದರೆ ಅದು ಎಲ್ಲ ಸರ್ಫೇಸ್ ವಾಟರ್ ರನ್ ಆಫ್ಗಿಂತ ಸ್ಯಾಚುರೇಷನ್ ಆಗಿ ಭೂಮಿಗತ ಅಲ್ಲಿ ನೀರು ಹರಿತಾ ಇರೋಕ್ಕೆ ಚಾನ್ಸಸ್ ಇರ್ತದೆ. ಅದು ಪ್ರತಿ ವರ್ಷವೇ ಆಗ್ತಿದೆ ಅದು ಕೂಡ. ಬಟ್ ನಾವು Geological survey of India ಅವರಿಗೆ ಕೂಡ ನಾವು ಹೇಳ್ತೀವಿ ಅಂದರೆ ಅವರು ಬಂದು ಅದು ಸ್ಟಡಿ ಮಾಡಬೇಕು.
ಲೋಗೋ ಬಂದ್ ಮಾಡಿ TV9.
ಬಟ್ ಈಗ ಮಳೆ ಪ್ರಮಾಣ ನೋಡಬೇಕಂದ್ರೆ ಸರಾಸರಿ ಆ್ಯಾವ್ರೇಜ್ಗಿಂತ ಅದು 5-10% ಒಳಗೇನೆ ಇರ್ತದೆ ಅಂತ, 5% ಒಳಗೆ ಇದೆ ಆ್ಯಸ್ ಆನ್ ಟುಡೇ. ಸೊ ಅದು ನೀರು ಪ್ರಮಾಣವಾಗಿ ಅಷ್ಟು ಇಶ್ಯೂಸ್ ಇಲ್ಲ. ಬಟ್ ಸ್ಥಳೀಯ ಅವರು ಅಂತ ಹೇಳ್ತಾರೆ ಅಂತೂ ಅದು ಭಾಳ ನಾವು ಗಂಭೀರವಾದಂಥ ತಗೊಂಡು ಟೆಕ್ನಿಕಲ್ ಆಗಿ ಏನು ಇದು ಪರಿಹಾರ ಬೇಕು ಮತ್ತು ಏನು ನಾವು ಸ್ಟಡಿ ಮಾಡಿ ಮತ್ತು ಈ ಸ್ಟ್ರಕ್ಚರನ್ನು ಸ್ಟೆಬಿಲಿಟಿ ಮಾಡಬೇಕು.
ಹೋಗೋಣ ಲೆಫ್ಟ್.
ಮತ್ತು ಈ ಥರದ್ದು ಬೇರೆ ಕೆಲವು ಸೆನ್ಸಿಟಿವ್ ಝೋನ್ಗಳಲ್ಲಿ ನಾವು ವಾಚ್ ಮಾಡ್ತಾ ಇರ್ತೀವಿ. ಮಳೆ ಸಂದರ್ಭದಲ್ಲಿ ಈಗ ಸ್ವಲ್ಪ ಸೆನ್ಸಿಟಿವ್ ಏರಿಯಾನೇ ಇರ್ತದೆ.
ಓಕೆ.